ನಮಸ್ಕಾರ. ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ. ಈ ಮಂತ್ರ ಹೇಳ್ಕೊಳ್ಳಿ ಪ್ರತಿದಿನ ಅನ್ಲಿಮಿಟೆಡ್ಡು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡ್ರಿ. ಪ್ರಾಣಿ ಪಶು ಪಕ್ಷಿಗಳಿಗೆ, ಬಡವರಿಗೆ, ಅನಾಥರಿಗೆ ದಾನ ಧರ್ಮ ಮಾಡ್ರಿ. ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಎರಡನ್ನ ಸರಿಯಾಗಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ದುಡ್ಡನ್ನ ಇವಾಗ ನೀವು ಸಾಕಿದರೆ ಮುಂದೆ ಅದು ನಿಮ್ಮ ಕಷ್ಟ ಕಾಲಕ್ಕೆ ದುಡ್ಡು ಸಾಕುತ್ತೆ. ಐನೂರು ರೂಪಾಯಿ ನೋಟುಗಳೇ ಕಲಿಯುಗದಲ್ಲಿ ದೇವರು. ಸರಿಯಾಗಿ ಊಟಕ್ಕೆ ತುಪ್ಪ ಎಷ್ಟು ಖರ್ಚು ಮಾಡ್ತೀರಾ ಅಷ್ಟು ಖರ್ಚು ಮಾಡಿದರೆ ಬದುಕ್ತೀರಾ. ಇಲ್ಲ ಅಂತಂದರೆ ದುಡ್ಡೈತೆ ಅಂತ ಅಂದ್ಬಿಟ್ಟು ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡಿಬಿಟ್ರೆ ನಾಳೆ ದಿನ ಬೀದಿಗೆ ಬಂದು ನಿಂತ್ಕೋಬೇಕಾಗುತ್ತೆ. ಎಚ್ಚರ, ಎಚ್ಚರ, ಎಚ್ಚರ. ನಮಸ್ಕಾರ.